ಕಾಯಲು ಕಲಿತ ಪ್ರೀತಿ. ಆರವ್ ಮೀರಾಳನ್ನು ಮೊದಲ ಬಾರಿಗೆ ನೋಡಿದಾಗ, ಅವಳು ಹಳೆಯ ಗ್ರಂಥಾಲಯದ ಉದ್ಯಾನವನದ ಅಂಚಿನಲ್ಲಿ ನಿಂತಿದ್ದಳು. ಅವಳ ಬೆರಳುಗಳು ದಾಸವಾಳದ ಹೂವಿನ ದಳಗಳನ್ನು ರಹಸ್ಯ ಪ್ರಶ್ನೆಯನ್ನು ಕೇಳುತ್ತಿರುವಂತೆ ಸವರುತ್ತಿದ್ದವು. ಸಂಜೆಯ ಸೂರ್ಯ ಅವಳನ್ನು ಮೃದುವಾದ ಚಿನ್ನದಿಂದ ಚಿತ್ರಿಸಿದನು ಮತ್ತು ಅವನಿಗೆ ವಿವರಿಸಲು ಸಾಧ್ಯವಾಗದ ಕಾರಣಗಳಿಂದಾಗಿ ಅವನ ಹೃದಯವು ಒಂದು ಕ್ಷಣ ನಿಂತುಹೋಯಿತು, ಮತ್ತೆ ಹೇಗೆ ಬಡಿಯಬೇಕೆಂದು ಕಲಿಯುವ ಮೊದಲು. ಒಂದು ವಾರದ ನಂತರ, ಕಾಲೇಜು ಸೆಮಿನಾರ್ ಸಮಯದಲ್ಲಿ ಅವರು ಸರಿಯಾಗಿ ಭೇಟಿಯಾದರು. ಆದಾಗ್ಯೂ, ವಿಧಿ ಬೇರೆಯದೇ ನಿರ್ಧಾರ ತೆಗೆದುಕೊಂಡಿತ್ತು. ಆರವ್ ತಡವಾಗಿ ಬಂದನು ಮತ್ತು ಅವಳ ಪಕ್ಕದಲ್ಲಿ ಕೊನೆಯ ಖಾಲಿ ಕುರ್ಚಿಯನ್ನು ಕಂಡುಕೊಂಡನು. ಅವಳು ಅವನತ್ತ ದೃಷ್ಟಿ ಹಾಯಿಸಿದಳು, ವಿನಮ್ರವಾಗಿ ಮುಗುಳ್ನಕ್ಕು ಮತ್ತು ಅವನು ಕುಳಿತುಕೊಳ್ಳಲು ಸಾಧ್ಯವಾಗುವಂತೆ ತನ್ನ ಚೀಲವನ್ನು ಬದಲಾಯಿಸಿದಳು. ಆ ಸಣ್ಣ ದಯೆ ಅವರಿಬ್ಬರಿಗೂ ಇನ್ನೂ ಅರ್ಥವಾಗದ ಯಾವುದೋ ಒಂದು ಆರಂಭವಾಯಿತು. ಅವರ ಸ್ನೇಹವು ಕಲ್ಲಿನ ಮೂಲಕ ಕೆತ್ತುವ ನದಿಯಂತೆ ಸದ್ದಿಲ್ಲದೆ ಬೆಳೆಯಿತು. ಅವರು ಎಲ್ಲದರ ಬಗ್ಗೆ ಮಾತನಾಡಿದರು: ಕನಸುಗಳು, ಭಯಗಳು, ಬಾಲ್ಯದ ನೆನಪುಗಳು ಮತ್ತು ಅವರು ಊಹಿಸದ ಭವಿಷ್ಯದ ಬಗ್ಗೆ. ಮೀರಾ ಬರಹಗಾರನಾಗಬೇಕೆಂದು ಕನಸು ಕಂಡಳು, ಅವಳ ಮಾತುಗಳು ಗಾಯಗೊಂಡ ಹೃದಯಗಳನ್ನು ಗುಣಪಡಿಸಬಲ್ಲವು. ಆರವ್ ಅರ್ಥಪೂರ್ಣವಾದದ್ದನ್ನು, ಅವನ ಜೀವಿತಾವಧಿಯನ್ನು ಮೀರಿ ಉಳಿಯುವುದನ್ನು ನಿರ್ಮಿಸಲು ಬಯಸಿದನು. ಅವರು ಆಗಾಗ್ಗೆ ನಗುತ್ತಿದ್ದರು, ಕೆಲವೊಮ್ಮೆ ಯಾವುದೇ ಕಾರಣವಿಲ್ಲದೆ, ಮತ್ತು ಆ ಕ್ಷಣಗಳಲ್ಲಿ ಜಗತ್ತು ಹಗುರವಾಗಿತ್ತು. ಆದರೆ ಪ್ರೀತಿ, ಅದು ಎಷ್ಟೇ ಸೌಮ್ಯವಾಗಿ ಪ್ರಾರಂಭವಾದರೂ, ಆಗಾಗ್ಗೆ ತನ್ನದೇ ಆದ ಬಿರುಗಾಳಿಗಳನ್ನು ಹೊತ್ತುಕೊಳ್ಳುತ್ತದೆ. ಒಂದು ಮಳೆಗಾಲದ ಸಂಜೆ, ಮೀರಾ ಅವನನ್ನು ಕರೆದಾಗ, ಆರವ್ ತನ್ನ ಭಾವನೆಗಳನ್ನು ಅರಿತುಕೊಂಡನು. ಅವಳ ಧ್ವನಿ ನಡುಗುತ್ತಿತ್ತು. ಅವಳು ಒಂದು ಪ್ರಮುಖ ಪರೀಕ್ಷೆಯಲ್ಲಿ ಅನುತ್ತೀರ್ಣಳಾಗಿದ್ದಳು ಮತ್ತು ಅವಳ ಕನಸುಗಳು ಜಾರಿಹೋಗುತ್ತಿರುವಂತೆ ಭಾಸವಾಯಿತು. ಯೋಚಿಸದೆ ಅವನು ಮಳೆಯ ಮೂಲಕ ಧಾವಿಸಿದನು, ಅವಳ ಪಕ್ಕದಲ್ಲಿ ಮೌನವಾಗಿ ಕುಳಿತುಕೊಳ್ಳಲು. ಅವಳು ಅಳುತ್ತಿದ್ದಂತೆ ಅವನಿಗೆ ತಿಳಿದಿತ್ತು, ಇದು ಕೇವಲ ಸ್ನೇಹವಲ್ಲ, ಇದು ಪ್ರೀತಿ, ಆಳವಾದ, ಶಾಂತ, ಅಚಲ ಪ್ರೀತಿ.
ಆದಾಗ್ಯೂ, ಮೀರಾಗೆ ಅವನ ಭಾವನೆಗಳ ಬಗ್ಗೆ ತಿಳಿದಿರಲಿಲ್ಲ. ಅವಳ ಹೃದಯವು ಹಿಂದಿನ ನಿರಾಶೆಗಳಿಂದ ರಕ್ಷಿಸಲ್ಪಟ್ಟಿತು ಮತ್ತು ಅವಳು ತುಂಬಾ ಆಶಿಸುತ್ತಿದ್ದಳು. ಆದ್ದರಿಂದ ಆರವ್ ಮೌನವಾಗಿದ್ದನು. ಸಣ್ಣ ರೀತಿಯಲ್ಲಿ ಅವಳನ್ನು ಪ್ರೀತಿಸಲು ಆರಿಸಿಕೊಂಡಳು. ಅವಳ ನೆಚ್ಚಿನ ಕಾಫಿಯನ್ನು ತರುವುದು, ತಾಳ್ಮೆಯಿಂದ ಕೇಳುವುದು, ಅವಳು ಒಂದನ್ನು ಮರೆತಾಗ ಅವಳ ಶಕ್ತಿಯನ್ನು ನೆನಪಿಸುವುದು. ಸಮಯವು ಯಾವಾಗಲೂ ಹಾಗೆ ಮುಂದಕ್ಕೆ ಸಾಗಿತು. ವೃತ್ತಿಜೀವನಗಳು ಪ್ರಾರಂಭವಾದವು, ಜವಾಬ್ದಾರಿಗಳು ಬೆಳೆದವು ಮತ್ತು ಜೀವನವು ನಿಧಾನವಾಗಿ ಅವರನ್ನು ವಿಭಿನ್ನ ದಿಕ್ಕುಗಳಿಗೆ ಎಳೆದವು. ಸಂದೇಶಗಳು ಕಡಿಮೆಯಾದವು, ಕರೆಗಳು ವಿರಳವಾಗಿದ್ದವು ಮತ್ತು ಒಂದು ದಿನ ಯಾವುದೇ ನಾಟಕೀಯ ವಿದಾಯವಿಲ್ಲದೆ ಅವರ ನಡುವೆ ಅಂತರವು ನೆಲೆಸಿತು. ವರ್ಷಗಳು ಕಳೆದವು. ಮೀರಾ ಏನಾದರು ಎಂದು ಆರವ್ ಆಗಾಗ್ಗೆ ಯೋಚಿಸುತ್ತಿದ್ದ. ಅವಳ ಕನಸು ಕಂಡ ಬರಹಗಾರಳಾದಳೋ, ಈಗ ಬೇರೆ ಯಾರಾದರೂ ಅವಳನ್ನು ನಗಿಸಿದ್ದಾರೋ? ಅವಳು ಎಂದಿಗೂ ಕಾಳಜಿ ವಹಿಸುವುದನ್ನು ನಿಲ್ಲಿಸಲಿಲ್ಲ, ಆದರೆ ಅವನು ಅಪೂರ್ಣ ಪ್ರೀತಿಯ ಶಾಂತ ನೋವಿನೊಂದಿಗೆ ಬದುಕಲು ಕಲಿತನು. ಒಂದು ಸಂಜೆ, ಪುಸ್ತಕದಂಗಡಿಯನ್ನು ಬ್ರೌಸ್ ಮಾಡುವಾಗ ಪರಿಚಿತ ಹೆಸರು ಅವನ ಕಣ್ಣಿಗೆ ಬಿತ್ತು. ಬಿಟ್ವೀನ್ ಟೂ ಸೈಲೆನ್ಸ್ ಎಂಬ ಕಾದಂಬರಿ ಶೆಲ್ಫ್ನಲ್ಲಿ ಹೆಮ್ಮೆಯಿಂದ ಕುಳಿತಿತ್ತು. ಲೇಖಕರ ಹೆಸರು ಅವನ ಹೃದಯವನ್ನು ಬಿಟ್ಟು ಹೋಗುವಂತೆ ಮಾಡಿತು: ಮೀರಾ ಶರ್ಮಾ. ಅವನು ತಕ್ಷಣ ಪುಸ್ತಕವನ್ನು ಖರೀದಿಸಿದನು. ಆ ರಾತ್ರಿ ಅದರ ಪುಟಗಳನ್ನು ತಿರುಗಿಸಿದಾಗ, ಅವಳ ಮಾತುಗಳಲ್ಲಿ ಅಡಗಿರುವ ತನ್ನ ತುಣುಕುಗಳನ್ನು ಅವನು ಕಂಡುಕೊಂಡನು. ಕಥೆಯು ಕಾಯುತ್ತಿದ್ದ ಪ್ರೀತಿಯ ಬಗ್ಗೆ, ಹೇಳಲಾಗದ ಕ್ಷಣಗಳ ಬಗ್ಗೆ, ತಪ್ಪು ಸಮಯದಲ್ಲಿ ಭೇಟಿಯಾದ ಆದರೆ ಪರಸ್ಪರ ಶಾಶ್ವತವಾಗಿ ಬದಲಾಯಿಸಿದ ಎರಡು ಆತ್ಮಗಳ ಬಗ್ಗೆ ಮಾತನಾಡುತ್ತಿತ್ತು. ಅಂತಿಮ ಅಧ್ಯಾಯದಲ್ಲಿ ಒಂದು ಸಾಲು ಅವನ ಉಸಿರನ್ನು ಹಿಡಿದಿಟ್ಟುಕೊಂಡಿತು: ಕೆಲವು ಪ್ರೀತಿಗಳು ಬದುಕಲು ಅಲ್ಲ, ಅವುಗಳನ್ನು ಶಾಶ್ವತವಾಗಿ ಅನುಭವಿಸಲು. ಒಂದು ವಾರದ ನಂತರ ಆರವ್ ಅವಳ ಪುಸ್ತಕ ಬಿಡುಗಡೆ ಸಮಾರಂಭದಲ್ಲಿ ಭಾಗವಹಿಸಿದನು.
ಅವರ ಕಣ್ಣುಗಳು ಕೋಣೆಯಾದ್ಯಂತ ಬಿಡುಗಡೆಯಾದಾಗ ಸಮಯವು ತನ್ನ ಮೇಲೆ ಮಡಚಿಕೊಂಡಿತು. ಅವಳು ಮುಗುಳ್ನಕ್ಕು ಹಿಂಜರಿಯುತ್ತಿದ್ದಳು, ಭಾವನಾತ್ಮಕ. ನಿಜ, ಅವರು ಸಮಯ ಕಳೆದಿಲ್ಲ ಎಂಬಂತೆ ಮಾತನಾಡುತ್ತಿದ್ದರು. ಆದರೆ ಎಲ್ಲವೂ ಬದಲಾಗಿತ್ತು. ಇಬ್ಬರೂ ಬೆಳೆದಿದ್ದರು. ಇಬ್ಬರೂ ಗುಣಮುಖರಾಗಿದ್ದರು ಮತ್ತು ಇಬ್ಬರೂ ನಿಜವಾದ ಪ್ರೀತಿ ಏನೆಂದು ಕಲಿತಿದ್ದರು. ಸಂಜೆ ಮುಗಿಯುತ್ತಿದ್ದಂತೆ ಮೀರಾ ಅವನನ್ನು ನೋಡಿ ಮೃದುವಾಗಿ ಹೇಳಿದಳು, "ನಾನು ಆ ಪುಸ್ತಕವನ್ನು ಒಮ್ಮೆ ಪ್ರೀತಿ ಹೇಗಿರುತ್ತದೆ ಎಂದು ನನಗೆ ಕಲಿಸಿದ ಯಾರಿಗೋಸ್ಕರ ಬರೆದಿದ್ದೇನೆ." ಆರವ್ ಮುಗುಳ್ನಕ್ಕು, ಅವನ ಹೃದಯವು ಹಿಂದೆಂದೂ ಇಲ್ಲದ ರೀತಿಯಲ್ಲಿ ತುಂಬಿತು. "ಹಾಗಾದರೆ," ಅವನು ಹೇಳಿದನು, "ಕಾಯುವ ಪ್ರತಿ ಕ್ಷಣಕ್ಕೂ ಅದು ಯೋಗ್ಯವಾಗಿತ್ತು." ಕೆಲವೊಮ್ಮೆ ಪ್ರೀತಿಗೆ ಪರಿಪೂರ್ಣ ಅಂತ್ಯದ ಅಗತ್ಯವಿಲ್ಲ. ಕೆಲವೊಮ್ಮೆ ಯಾರೊಬ್ಬರ ಕಥೆಯ ಭಾಗವಾಗುವುದು ಶಾಶ್ವತವಾಗಿ ಸಾಕಾಗುತ್ತದೆ.